ಹಾಯ್ ವೈಷ್ಣವ್, ಏನು ಮಾಡ್ತಾ ಇದೀಯಾ? ಏನಿಲ್ಲ ಕಣೆ, ಸುಮ್ಮನೆ ಕೂತ್ಕೊಂಡಿದ್ದೆ. ಇನ್ನೇನು ಮಾಡೋದು, ಫೋನ್ ಇಷ್ಟೊತ್ತು ಗಂಟ ನೋಡಿ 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 ಸ್ವಿಚ್ ಆಫ್ ಆಗಿಬಿಡ್ತು. ಅದಕ್ಕೆ ಒಂದು ಸ್ವಲ್ಪ ಚಾರ್ಜ್ ಇಟ್ಬಿಟ್ಟು ಕೂತ್ಕೊಂಡೆ. ಹೋಟೆಲಲ್ಲಿ ಪಲಾವ್ ತರಿಸಿದ್ದೆ, ತಿಂದೆ, ಕೂತ್ಕೊಂಡಿದ್ದೀನಿ. ಬಾ, ನಾನು ನಿನ್ನೆ ನೋಡ್ತಾ ಇದ್ದೆ, ಬರಲಿಲ್ಲ ಯಾಕೋ ಶಿವಾನಿ ಬರಲಾ ಇಲ್ಲ ಅಂತ. ಯಾಕೆ ಇಷ್ಟೊತ್ತಿನ ತನಕ ಬರಲಿಲ್ಲ? ನಿನ್ನೆ ನೋಡ್ತಿದ್ನಮ್ಮ ನಾನು. ಯಾಗ ಹುಡುಗರು ಬಂದವ ನಮ್ಮ ಮನೆಗೆ, ಅವ್ರು ರಾತ್ರಿ ಎಲ್ಲ ಬಿತ್ಕೊಂಬ್ಲಿಲ್ಲ. ಹೊರ್ಸು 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 ಹೊರ್ಸವು, ನಿದ್ದೆನೇ ಬರಲಿಲ್ಲ. ಅದಕ್ಕೇನೆ ನೇನಂತೇಳಿ ಈಗ ಒಂದು ಸ್ವಲ್ಪ ತುಳ್ದಾಡ್ಕೊಂಡು ಮನ್ಕೊಂಡು ಬಂದೆ ಹೊರ್ಸ ಹಂಗೇನೆ. ಯಾರು ಋತೂರ್ ಬಂದವರಾ? ಅವಳೇ ಬಂದಿರೋದು. ನಾನು ಯಾಕೆ ಮುಂದೇನು ಮಾತಾಡಲ್ಲ, ಅಕ್ಕ ಅಕ್ಕ ಅಂತೇಳಿ ಚೆನ್ನಾಗಿ ಮಾತಾಡ್ತೀನಿ. ಇನ್ನು ನೆನ್ನೆಸ್ ಬಂದಿದ್ದಾಳೆ, ಯಾಕೆ ಸುಮ್ಮನೆ ಮಾತಾಡೋದು ಅಂತೇಳಿ ನಾನೇನೇನು ಮಾತಾಡೋಕೆ ಹೋಗಿಲ್ಲ. ಅಯ್ಯೋ ನಿದ್ದೆನೇ ಬರಲಿಲ್ಲ, ಬಡ್ಕೊಂಡು ಬಂಗೇನೆ. ಬೋಲು ಕ್ಯಾತೆ ಹುಡುಗರಂತನು. ಒಳ್ಳೆ ಬುದ್ಧಿನೇ ಕಲಿಸಿಲ್ಲ ಮಕ್ಳಿಗೆ ತಗ, ಎಂಥ ಬುದ್ಧಿ ಕಲ್ಸೇಳಿ. ಬೋಲು ಒಳ್ಳೆ ಅವ್ರ ಅಜ್ಜಿ ಹೆಂಗೈತೆ, ಅಜ್ಜಿ ಅಜ್ಜಿ ಹೆಂಗಿದಾಳ ಹಂಗೆ ಇದಾವೆ ನೋಡು ಅವು ಮೊಮ್ಮಕ್ಳು. ಮೊಮ್ಮಕ್ಳು ಹಂಗೆ ಇದಾವೆ, ಮಕ್ಕಳು ಮೊಮ್ಮಕ್ಳು ಎಲ್ಲ ಹಂಗೇನೆ, ಅಜ್ಜಯ್ಯನ ಹಂಗೇನೆ. ಮತ್ತೆ ಅವಳು ಹಂಗೇನೆ. ಅಲ್ಲೋಡಲಿ ಏನು ಬಂತು ಬಂತು ನಮ್ಮ ಪೈಲಟ್ ಮಾವ ಬಂತು. ಬಾ ಬಾ ಪೈಲಟ್ ಮಾವ, ನಿನ್ನೆ ನೋಡ್ತಾ ಇದ್ದೆ, ಎಷ್ಟೊತ್ತಿಗೆ ಬತ್ತೀಯಾ ಎಷ್ಟೊತ್ತಿಗೆ ಬತ್ತೀಯಾ ಅಂತೇಳಿ ನೋಡ್ತಿದ್ದೆ ನಾನು.
<laughs> ಬಸ್ಸೇ ಸಿಗಲಿಲ್ಲ ಕಣ ವಯಸ್ಸು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಬಂದ್ಬಿಡ್ತಿದ್ದೆ. ಏನು ಮಾಡ್ತೀಯ, ಅಲ್ಲಿ ಬಸ್ಸೇ ಸಿಗಲಿಲ್ಲ. ನಾನು ತಿರ್ಗಿ ಯಾವುದೋ ಒಂದು ರಸ್ತಾಗಿತ್ತು, ಟಾಪ್ ಮ್ಯಾಕೆ ಆರ್ಬಿಟ್ಟು. ಟಾಪ್ ಮ್ಯಾಕ್ ಆರಿ ಟಾಪ್ ಮೇಲೆ ಕುಕ್ಕೊಂಡು ಬಂದ್ಬಿಟ್ಟೆ. ಟಾಪ್ ಮೇಲೆ ಕುಕ್ಕೊಂಡಿದ್ದೆ ನಾನು, ಬಸ್ಸಿನ ಟಾಪ್ ಮೇಲೆ ಕುಕ್ಕೊಂಡು ಬಂದಿದ್ದು ನಾನು ಇಲ್ಲಿಗೆ.
ನಾನು ಹಂಗೆ ಅನ್ಕೊಂಡೆ, ದುಡ್ಡೆಲ್ಲ ಖಾಲಿ ಆಯ್ತು, ನಮ್ಮ ಪೈಲಟ್ ಮಾಮ ಬರ್ಲಿಲ್ವಲ್ಲ ಅನ್ಕಂಡೆ. ಮಾಮ ಯಾರು ತಗೋನು ಹೇಳ್ಬೇಡ ನೀನು.
ಇಂಥ ಕೇಸ್ಗಳು ಯಾವಿದ್ರು ನೀನು ನನ್ಗೆ ಹೇಳು. ಇಲ್ಲೋಣ ನಾನು ಏನಿಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರೊಳಗಾಗಿನ ಕೆಲಸ ಮುಗಿಸ್ಬಿಡ್ತೀನಿ ನಾನು ಆ ಥರ. ಗೊತ್ತಲ್ಲ ಹಾಂ ನಾನು ಯಾವ ಥರ ಅಂತ ಹೇಳಿ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಿಂಗೆ ಇಷ್ಟು ಎಷ್ಟು ಹೇಳಿ ಇವತ್ತು, ಇವಾಗ ಎಷ್ಟು ತರ್ಬೇಕು ಹೇಳು? ಇವತ್ತು ರಾತ್ರಿಗೆ ಎಷ್ಟು ಹೇಳಿ ಎತ್ತದು ಹೇಳೋದು?
ಮತ್ತೊಂದು 10 ಕುರಿ ಎಗ್ರಿಸಿದೀಯಾ, ಇವತ್ತೊಂದು 5 ಎಕ್ಸ್ಟ್ರಾ ಮಾಡು, ಒಂದು 15 ಮಾಡು. ಒಂದು 15 ಮಾಡಿದ್ರೆ ದುಡ್ಡು ಆಗುತ್ತ, ಇನ್ನೊಂದು 2 ದಿವಸ ಬಿಟ್ಟು ಮಾಡೋಕ್ಕಾಗತ್ತೀವಿ. ಸದ್ಯಕ್ಕೆ ಒಂದು 15 ಕುರಿ ಎಗರಿಸಿ ನನಗೆ ದುಡ್ಡು ಕೊಡು, ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಎಲ್ಲ ಆಗಲಿ. ದುಡ್ಡು ಪಡಿ ಎಲ್ಲ ಮುಗಿಲಿ, ಆಮೇಲೆ ಅಷ್ಟೊತ್ತಿಗೆ ಅವರು ಮರ್ತ್ಕೊಂತಾರೆ. ಒಂದು 2 ದಿನ 2 ದಿನ ಆದಮೇಲೆ ಮಾಡಬೇಕು. ಮೊನ್ನೆ ಒಂದು 2 ದಿನ ಆದೇನೆ ಕಳೆದೇವೆ ಕಳೆದೇವೆ ಎಂಬರು. ಒಳ್ಳೇದು ನೀಡ್ಕೊಂಡಿದ್ಯಾ ಕಣೆ. ಪೈಲಟ್ ಮಾವ ಪೈಲಟ್ ಮಾವ ಅಂತ ಇವ್ರು ಎಲ್ಲಿ ಪರಿಚಯ ಆಗಿದ್ರೆ? ಇವರು ನನ್ನ ಫ್ರೆಂಡ್ ರಮ್ಮಿ ಅಂತ ಇದ್ದಾಳೆ, ಅವ್ರ ಅಪ್ಪಾಜಿ ಇವರು. ನಮಗೂ ಇವ್ರಿಗೂ ನೆಂಟಸ್ಥಾನ ಅಂತೇಳಿ ನಾನು ಮಾವ ಮಾವ ಅಂತೀನಿ. ಅವಾಗೆಲ್ಲ ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಇಬ್ರು ಕ್ಲೋಸ್ ಫ್ರೆಂಡ್ ಅಲ್ಲ, ಇವ್ರ ಮನೆಗೆಲ್ಲ ಹೋಗ್ತಿದ್ನಲ್ಲ, ಇವ್ರು ಪರಿಚಯ ಆಗಿದ್ರು. ಅವಾಗ ಅವಳು ಹೇಳ್ತಿದ್ಲು, ನಮ್ಮ ಅಪ್ಪಾಜಿಗೆ ಒಳ್ಳೊಳ್ಳೆ ರೌಡಿಗಳೆಲ್ಲ ಗೊತ್ತು ಕಣೆ, ಎಂತೆಂಥ ನಮ್ಮ ಅಪ್ಪಾಜಿ ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳ್ತಿದ್ಲು. ಅದಕ್ಕೇ ನಾನು ಈ ಮಾಮಂಗೆ ಫೋನ್ ಮಾಡಿ ಅವಳ ಹತ್ರ ಫೋನ್ ನಂಬರ್ ಇಸ್ಕೊಂಡು ಈ ಮಾಮ ಫೋನ್ ಮಾಡಿ ಹೇಳ್ದೆ, ಹಿಂಗೆ ಮಾವ ನನಗೆ ಹಿಂಗೆ ಮಾಡ್ಕೊಡ್ಬೇಕು, ಹಿಂಗೆ ಐತೆ ಅಂತ, ಇನ್ನೇನು ತಲೆ ಕೆಡಿಸಬೇಡ ಅಂತ ಹೇಳಿ ಮಾಡಿಕೊಡ್ತು. ನನ್ನ ಫ್ರೆಂಡ್ ರಮ್ಮಿ ಅಂತ ಇದ್ದಾಳೆ ಹೇಳು. ಅವಳು ಹೇಳಿಲ್ಲ ಅವ್ರ ಅಪ್ಪಾಜಿ ಇವರು. ನನಗೆ ಯಾವಾಗ ಪರಿಚಯ ಆಗಿದ್ರು ಇವರು. ಅದಕ್ಕೆ ಇವಾಗ ಅವರಿಂದಲೇ ಮೊನ್ನೆ 10 ಕುರಿ ಮತ್ತೆ ಇದು ಮಾಡಿರೋದು ಇವರಿಂದಲೇ ಮತ್ತೆ. ಇವರಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಇವ್ರದ್ದೇ ಟೆಂಪೋ ಇದೆ ಸ್ವಂತ.
ಇವ್ರ ಕೈಯಾಗ ಎಷ್ಟು ಜನ ಇದ್ದಾರೆ ಕೇಳು.
ನಾನು ಇಲ್ಲೋಡ ಈಗ ಫೋನ್ ಮಾಡಿರೋ 10-15 ಜನ ಕರ್ಸ್ಬಿಡ್ತೀನಿ. ಹ್ಞೂ, ಈಗ ಒಂದು ಫೋನ್ ಹಾಕಿರ್ ಸಾಕು ಬಂದ್ಬಿಡ್ತಾರೆ ಹಂಗೆ. ಹ್ಞೂ, ಅವು ಓಸ್ ನುಣ್ಣಗೆ ಒಂದು ಇಲ್ದಂಗೆ ನೀನು ಮಾಡು ಅಂತ ಹೇಳು, ಒಂದು ಇಲ್ದಂಗೆ ಮಾಡಿಕೊಟ್ಟು ಹೋಗಿ. ನಾನು ನೀನೇನು ತಲೆನೇ ಕೆಡಿಸಿಬೇಡ. ಹ್ಞೂ, 100 150 ಇದಾವ, 150ರಾಗೂ 150ರೂ ಎಗ್ಗಿಸ್ಬೋದು, ಏನು ತಲೆ ಕೆಡಿಸ್ಕೊಂಬಂಗಿಲ್ಲ. ಒಂದೇ ಇಲ್ಲೋಡಿಗೆ ತುಂಬಿಡ್ತೀನಿ ನಾನೇನಿಲ್ಲ. ಒಂದು 10 ನಿಮಿಷ ಕಾಲು ಗಂಟೆ ಕೆಲಸ ಆಗಂಗೆ ಮಾಡ್ತೀನಿ. ಹ್ಞೂ, ಅವೆಲ್ಲ ನೀನು ಕಣ್ಣು ಮುಚ್ಕೊಂಡು ತೆಗಿಯತಿ ಕೆಲಸ ಆಗ್ತವೆ.
ಹೆಂಗ ಬಿಡತ್ತ. ಹಾಂ, ಒಳ್ಳೆಯವ್ರನ್ನ ಇಟ್ಕೊಂಡಿದ್ಯಾ. ಮತ್ತೆ ಏನು ಮಾಡಿದ್ಯಾ? ಹೋಗಿ ಅವ್ರಿಗೇನಾದರೂ ಊಟಕ್ಕೆ ಇಟ್ಕೊಡೋಗು. ಏನಾದರೂ ಅಡುಗೆ ಮಾಡ್ತೀನಿ, ಊಟ ಮಾಡಿರಂತೆ. ಇವತ್ತು ಸಂಜೆ ಕೆಲಸ ಮುಗಿಸ್ಬಿಡಿ, ಒಂದು 15 ಮಾಡಿ ಸಾಕು. ಒಂದು 5ರದ್ದು ನೀವು ತಗೊಳ್ರಿ, ಇನ್ನೊಂದು 5ರದ್ದು ನನಗೆ ಕೊಡ್ರಿ, ಇನ್ನೊಂದು 10ರದ್ದು ನನಗೆ ಕೊಡ್ರಿ ದುಡ್ಡ.
ಸರಿ ಆಯ್ತು ಹೇಳಮ್ಮ. ನನ್ನ ಮಗಳು ಅಪ್ಪಾಜಿ ದುಡ್ಡೇ ಇಸ್ಕೊಬೇಡ ಅಂತ ಹೇಳೈತೆ. ಹ್ಞೂ, ನನ್ನ ಮಗಳಿಗೋಸ್ಕರ, ನನ್ನ ಮಗಳು ಫ್ರೆಂಡ್ ಅಲ್ಲ, ಅದಕ್ಕೆ ನಾನು ಹಂಗೆ ನಾನು ತಲೆನೇ ಕೆಡಿಸ್ಕೊಬೇಡ ನೀನು, ಹೆಂಗೆ ಮಾಡ್ಕೊಡ್ತೀನಿ, ನೀನು ಕೊಡ್ದಿದ್ರು ಹೊಟ್ಟೆ ಕೊಟ್ಟರು ಹೊಟ್ಟೆ ಅಷ್ಟೇನೆ. ಹ್ಞೂ.
ಸರಿ ಆಯಿತು ಪೈಲಟ್ ಮಾವ, ಆಯಿತು.
ನಡೀಲಿ ಬಂದಿಲ್ಲ, ಒಂದಿಟ್ಟು ಕೆಲಸ ಐತೆ ಹೋಗಿ ಬರ್ತೀನಿ. ನಾನೊಂದು ದಮ್ ಎಳಿಬೇಕು, ನಾನೊಂದು ದಮ್ ಕಿಂಗ್ ಕಿಂಗ್ ಎಳಿಬೇಕು. ಕಿಂಗ್ ಎಳೆದ್ರೆ ನನಗೆ ಒಂದಿಟ್ಟು. ಹ್ಞೂ.
ಸಿಗರೇಟ್ ಸೇದಕ್ಕೆ ಹೋಗ್ತಾರೇನೋ ಅಲ್ಲೇ. ಹ್ಞೂ ಕಿಂಗು ಅವರು ದೊಡ್ಡ ದೊಡ್ಡ ಕಾಸ್ಟ್ಲಿ ಇದು ಸಿಗರೇಟ್ ಸೇದೋದವ್ರು ಕಾಸ್ಟ್ಲಿದು. ಸಖತ್ತಾಗಿದ್ದಾರೆ ಇವರು. ಇವ್ರ ಕೈಯಾಗ ಎಂತೆಂಥ ರೌಡಿಗಳಿದ್ದಾರೆ ಗೊತ್ತೇ? ಸಖತ್ತು ರೌಡಿಗಳೆಲ್ಲ ಪರಿಚಯ ಇದ್ದಾರೆ ಇವ್ರಿಗೆ. ಏನಿಲ್ಲ, ಒಂದು ಫೋನ್ ಮಾಡಿದರೆ ಸಾಕು. ಅಯ್ಯೋ, ಹಿಂಗೇನೆ ಒಂದ್ಸತಿ ಕಾಲೇಜಲ್ಲಿ ನಾನು ಯಾರೋನೋ ಮೇಷ್ಟ್ರು ಬೈದ್ಬಿಟ್ಟಿದ್ದ ನನ್ನ ಫ್ರೆಂಡ್ ರಮ್ಮಿಗೆ. ಆವಾಗ ಇವ್ರ ಅಪ್ಪಾಜಿ ಎಷ್ಟು ಜನ ಹುಡುಗರನ್ನ ಕರ್ಸಿದ್ ಗೊತ್ತೇ? ಅಯ್ಯೋ ನೀನು ಎಂತೆಂಥ ರೌಡಿಗಳು ಆವಾಗ ಹೇಳಿದ್ಲು ನನ್ನ ಹತ್ರ ಇವಳು. ಹಿಂಗಂತೇಳಿ ಒಂದ್ಸತಿ ಇವರಿಂದಲೇ ಕೆಲಸ ಆಗಿದ್ದು, ಇವರಿಂದಲೇ ಮತ್ತೆ ಕೆಲಸ ಮುಗಿಸಿದ್ದು ಅದನ್ನು 10 ಕುರಿದು. ಅದು 10 ಕುರಿ ಮಾರಿರೋದಕ್ಕೆ ಮತ್ತೆ ನಾನು ಇವತ್ತು ಐಫೋನ್ ತಗೊಳಕ್ಕಾಗಿದ್ದು, ಬೇಕಾಗಿರೋದೆಲ್ಲ ಬುಕ್ ಮಾಡ್ಕೊಳಕ್ಕಾಗ್ತಿರೋದು, ಎಲ್ಲ ಸಾಲ ತೀರಿಸಿದ್ದು ಎಲ್ಲ ಅದರಿಂದಲೇ. ಮತ್ತೆ ಯಾರಮ್ಮ ಯಾರ ಬಂದವ್ರೇ ವೈಷ್ಣು? ಏ ನನ್ನ ಫ್ರೆಂಡು ರಮ್ಮಿ ಅಂತ ಇದ್ದಾಳೆ, ಅವಳು ಅವ್ರ ಅಪ್ಪಾಜಿಯವರು. ಬರ್ತಾರೆ ಹಿಂಗೆ ಸುಮ್ಮನೆ ಪರಿಚಯ ಎಲ್ಲ ಬರ್ತಾ ಹೋಗ್ತಾ ಇರ್ತಾರೆ. ಇವ್ರು ಏನಿಲ್ಲ, ಸುಮ್ಮನೆ ಪರಿಚಯ ಆಗಿರೋದ್ರಿಂದ ಬಂದು ಮಾತಾಡಿಸ್ತಾರೆ. ನನ್ನ ಫ್ರೆಂಡು ರಮ್ಮಿ ಅಂತ ಹೇಳಿ. ಹೌದೇನು? ನಾನು ಯಾರೋ ಹೊಸೊಬ್ರು ಆಗ್ಯವ್ರೆ ಅಂತ ನಾನು ಅದಕ್ಕೆ ಯಾರೋ ಬಂದವ್ರೆ ಅಂತ ಕೇಳ್ದೆ. ನೋಡಿದ್ನಲ್ಲ, ಅದಕ್ಕೆ ಕೇಳ್ದೆ ಯಾರತ್ತು ಅಂತ. ಅಯ್ಯೋ ಇಲ್ಲಂತ ಯಾರಾನ ಒಂದು ಸ್ವಲ್ಪ ಬಂದ್ರೆ ಸಾಕಣೆ. ಯಾರೋ ಯಾರೋ ಅಂತಿರ್ತಾರೆ. ನಾನು ಅದಕ್ಕೆ ನಿನಗೆ ಒಳ್ಳೆ ಐಡಿಯಾ ಕೊಟ್ಟಿದ್ದು, ಈ ರೀತಿ ಮಾಡು ಅಂತೇಳಿ. ನೀನು ಯಾವ ಕೈಗೆ ನಂತ 1 ರೂಪಾಯಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ದ. ಅದಕ್ಕೆ ಮತ್ತೆ ಅವ್ರ ಅಮ್ಮ ಅವಳನ್ನ ಡಾಕ್ಟ್ರು ಅದು ಓದಿಸ್ಬಾರ್ದು, ಕೈಯಾಗ 1 ರೂಪಾಯಿ ದುಡ್ಡು ಇಲ್ದಂಗೆ ಆಗಬೇಕು, ನಮ್ಮ ಅಮ್ಮ ಇಂತಕ್ಕೆ ಬಂದು ಅವಳು ಬೇಡಿಕೆ ಬೇಕು ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ. ನಮ್ಮ ಅಮ್ಮ ಇಂತಕ್ಕೆ ತಗ್ಗಿ ಬರ್ಬೇಕು ಅವಳು. ನನ್ನ ತಗೋಸ್ತೀನಿ ಸುಮ್ಮನಿರು, ಒಂದು ಇರಬಾರ್ದು ತಾನೆ, ನೀನು ಹೇಳಿದ್ಯಲ್ಲ ನಂಗೆ ಮಾಡೇ ಮಾಡ್ತೀನಿ, ಒಂದೇ ಸತಿಗೆ ಇದು ಮಾಡಿದ್ರೆ ನಾನು ಸುಮ್ಮನೆ ಯಾಕೆ ಅಂತೇಳಿ ಸುಮ್ಮನಾಗಿದ್ದೀನಿ. ನೋಡು ನಾನು ಏನು ನನ್ನೇನೋ ಅನ್ಕೊಬಿಟ್ಟವಳು ಅವಳು. ಹೆಂಗೆ ಮಾತಾಡ್ತಾಳೆ ಅವನಿ? ಮಾತಾಡ್ತಾಳೆ. ನಾನು ಮುಂದೆ ಬಂದರೂ ಮಾತಾಡ್ಸಲ್ಲ ನನ್ನ. ಹಾಂ, ನಾನು ಮಾತಾಡ್ಸೋದೇ ಇಲ್ವೇ? ನನಗೆ ಅದಕ್ಕೆ ಸಿಟ್ಟು ಅವಳ ಮೇಲೆ. ನೋಡಿ ಮಾತಾಡ್ಸೋದೇ ಇಲ್ವಲ್ಲ ಇವಳು ಎಂಥವಳು ಇರಬೇಕು ಅಂತೇಳಿ ಮಾತಾಡ್ಸೋದೇ ಇಲ್ಲ. ಅದಕ್ಕೆ ನಾನು ಬಾಯಿಗೆ ಬಂದಂಗೆ ಬೈಕೊಂತೀನಿ. ಹ್ಞೂ, ಅವಳನ್ನ ಕಂಡ್ರೆ ಆಗಲ್ಲ ನನಗೆ. ಅದಕ್ಕೆ ಮತ್ತೆ ನಾನು ಹೇಳಿದ್ದು ನಿನಗೆ, ಸುಮ್ಮನೆ ದುಡ್ಡಿಲ್ಲ ಅಂತ ಹಿಂಗನ ಮಾಡಮ್ಮ, ಯಾರಿಗಾನ ಹೇಳಿ ಸುಮ್ಮನೆ ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಕೊಂಬತ್ ಕಲಿ ಅಂತ. ರಮ್ಮೆ ಓದಿಸ್ಬಾರ್ದು ಕಣೆ ಅವಳನ್ನ. ಹ್ಞೂ, ಕುರಿ ಇಲ್ದಂಗೆ ಕುರಿ ಇಲ್ದಂಗೆ ಆಗಬೇಕು, ದುಡ್ಡು ಇಲ್ದಂಗೆ ಆಗ್ಬೇಕು, ಕೈ ಬಿಟ್ಟು ತೆಪ್ನಾಗಬೇಕು. ಅವಳೇನಾನ ನಮ್ಮ ಕಣ್ಣಿದ್ರಿಗೆ ಡಾಕ್ಟ್ರ್ ಆದರೆ ನಮಗೇನು ಬೆಲೆ ಕೊಡಲ್ಲ ಕಣೆ. ನಮ್ಮನ್ನೇನು ಕೀಳಾಗಿ ನೋಡ್ತಾರೆ. ಇವಾಗ ನಾವು 24 ಅವರ್ಸ್ ದುಡ್ಡು ನೋಡ್ಕೊಂಡು ನಾವೇ ಇವಾಗ ಅವ್ರಿಗಿನ್ನ ಮೇಲಿರೋದು. ಅವರು ಏನಿಲ್ಲ, ನಮ್ಗೆ ಎಷ್ಟು ಇದು ಮಾಡ್ತಾರೋ, ಅಯ್ಯೋ ನಾವು ಡಾಕ್ಟ್ರ್ ಆಗ್ಬಿಟ್ವಿ, ಇವಳೇನು ಓದಲಿಲ್ಲ ಅಂತ ಹೇಳಿ ನನಗೆ ಇದು ಮಾಡಿಬಿಡ್ತಾಳೆ. ಅದಕ್ಕೇನೆ ಕೈಗೆ 1 ರೂಪಾಯಿ ದುಡ್ಡು ಇಲ್ದಂಗೆ ಆಗಬೇಕು, ಓದಿಸ್ಬಾರ್ದು ಅವಳನ್ನ, ಅಲ್ಲಿಗೆ ಬಿಟ್ಟು ಸುಮ್ಮನೆ ಆಗ್ಬೇಕು, ಯಾರು ಡಾಕ್ಟ್ರ್ ಆಗಬಾರ್ದು. ಮತ್ತು ನಾನು ನೀನು ಎಷ್ಟು ಚೀಪ್ ಆಗ್ಬಿಡ್ತೀವಿ. ಅವಳು ಡಾಕ್ಟ್ರ್ ಆಗ್ಬಿಟ್ರೆ ನೋಡಪ್ಪ, ಅಲ್ಲಿ ಜೊತೆಗೆ ಓದ್ದಾರೆಲ್ಲನ ಯಾತೂ ಆಗಲಿಲ್ಲ ನೋಡ, ಹುಡುಗಿ ಡಾಕ್ಟ್ರ್ ಆತು, ಅವ್ರ ಅಪ್ಪಯ್ಯ ಕುರಿ ಕಾತ್ಕೊಂಡೆ ಓದಿಸ್ತಾ ಅಂಬೋದು. ಅಯ್ಯೋ ಇವ್ರ ಅಪ್ಪಯ್ಯ ಮಸ್ತಾಗಿತ್ತು, ಈ ಹುಡುಗಿ ಯಾಕೆ ಓದಲಿಲ್ಲ ಅಂತ ನನ್ನ ನಂಬೋದು. ಎಲ್ಲರೂ ಹಿಂಗೇನೆ. ಹ್ಞೂ ಹ್ಞೂ ಮತ್ತೆ ನೀನು ಹೇಳ್ದಂಗೆ ಹಂಗೆ ಮಾಡಿದ್ರೇನೆ ಒಳ್ಳೇದು. ನಮ್ಮ ಥರ ಯಾರು ಐಡಿಯಾ ಕೊಡೋರು ನಿನಗೆ? ಈ ಥರ ಯಾರು ಐಡಿಯಾ ಕೊಟ್ಟಿರಲಿಲ್ಲ. ನಾನಾಗ ಅದಕ್ಕೆಲ್ಲ ನೆನೆಸ್ಕೊಂಡು ಹಿಂಗೆ ಮಾಡು ಅಂತೇಳಿ ಹೇಳ್ದೆ. ನೀನೇನೇನು ತಲೆ ಕೆಡಿಸ್ಕೊಂಬಂದಂಗೆ ಹಿಂಗೆ ಮಾಡಿದ್ಕೇನೆ ಒಳ್ಳೇದಾತು. ಮತ್ತೆ ನೀನು ಹೇಳಲಿಲ್ಲ ಅಂದ್ರೆ ನನಗೆ ಇದು ಗೊತ್ತಾನೆ ಇರಲಿಲ್ಲ ತಲೆಯಾಗಿ. ಯಾಕೆ ಹೆಂಗೆ ಫೋನ್ ತಾಣೆ ಒಂದು ಕೈಗೆ ಬೈಗೆ ದುಡ್ಡನ ಅಂತ. ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ ಚಿಂತೆ ಮಾಡ್ತಿದ್ದೆ ನಾನಂತೂ. ಏನು ಮಾಡೋಣಪ್ಪ ಇವಾಗ, ಅವನು ಬಿಟ್ಟೋದಾರ ಅಮ್ಮ ಇರಬೇಕು ಅಂತೇಳಿ ಅವ್ರ ಅಮ್ಮ ಇರ್ತಕ್ಕೋಗಿ ಅವನೇ ಅಮ್ಮಂಗೆ ಆಗದು ನನಗೆ. ಮತ್ತೆ ಹಂಗೆ ಅನ್ಸೋದು, ನೋಡು ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಂತ. ನಾನು ಅದಕ್ಕೆ ನೋಡು ಪಾಪ ಹಿಂಗೆ ಆಡ್ತಾಳೆ, ಅದಕ್ಕೆ ಒಂದು ಹತ್ತು ತಗೊಂಡೋಗಿ ಸುಮ್ಮನೆ ಮಾರ್ಕ್ಲಮ್ಮ ಯಾರೇನು ನೋಡಲ್ಲ ರಾತ್ರಿ ಹೊತ್ನಾಗ ಅಲ್ಲೇ. ನಾಯಿಗಳ್ಗೊಂದಿಟ ಚಿಕನ್ ಅಕ್ಕ ಮಟನ್ ಅಕ್ಕ ತನ ಮತ್ತು ಬರಂತ ತಗೊಂಡೋಗಿ ಹಾಕಿರಿ ತಿಂತವೆ ಸುಮ್ಮನೆ ಮನೆ ಕೆಂಪ. ನಾ ಏನು ಬೊಗಳಾಡಲ್ಲ ಏನಿಲ್ಲ, ಸುಮ್ಮನೆ ರಾತ್ರಿ ಹೊತ್ನಾಗ ನೋಡ್ರಿ. ಸುಮ್ಮನೆ ಯಪ್ಪ ಆ ಯಪ್ಪ ಒಳ್ಳೆನೆಲ್ಲ ನೋಡ್ಕೊಂಡು ಇದು ಮಾಡಕ್ಕೆ ಹೇಳ್ರಿ ಅಷ್ಟೇ. ನನ್ನಂತೂ ಮುಂದಕ್ಕೆ ತರಬೇಡ, ಏನಾನ ಆದರೆ ನನ್ನ ಮೇಲಂತೂ ಹೇಳ್ಬೇಡ. ಅಯ್ಯೋ ಗೊತ್ತಾದರೆ ತಾನೇ ಹೇಳಕ್ಕೆ. ನಾನು 10 ರೂಪಾಯಿ ಬಡ್ಡಿ 5 ರೂಪಾಯಿ ಬಡ್ಡಿ ಅಂತ ಹೇಳಿದ್ದೀನಿ, ಯಾರಿಗೂ ಗೊತ್ತಿಲ್ಲ. ಬಡ್ಡಿ ತಂದಿದ್ದೀನಿ ಅಂತ ಹೇಳಿರೋದು ನಾನು, ದುಡ್ಡು ಬಡ್ಡಿ ಇಸ್ಕೊಂಬಂದಿದ್ದೀನಿ ಅಂತ ಸುಮ್ಮನೆ ಸುಳ್ಳು ಹೇಳೋದು. ಯಾರ ತಗ ಇಸ್ಕೊಂಬಂದಿದ್ದೀ, ಬಡ್ಡಿಗೆ ದುಡ್ಡು ಇಸ್ಕೊಂಬಂದಿರೋದು ಎಲ್ಲ ಇಸ್ಕೊಂಬಂದಿದ್ದೀವಿ ಅಂತ ಹೇಳೋದಷ್ಟೇ. ಹೇಳಿ ಅದೇನು ಅಂತೇಳಿ ನಾನು ಇದು ಮಾಡ್ತೀನಿ ಅಷ್ಟೇ. ನಾನೇನು ಯಾರಿಗೇನು ಗೊತ್ತಾಗಂಗೆ ಮಾಡಲ್ಲ. ನಾನು ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ, ಸೂಕ್ಷ್ಮೆಗಿರ್ತೀನಿ ನಾನು. ಮತ್ತು ಸೂಕ್ಷ್ಮೆಗಿರ್ಬೇಕು, ಯಾಕೆ ಬೇಕು ಮೊದಲೇ ಇವಾಗ ಜನ ಸರಿ ಇಲ್ಲ, ಅದಕ್ಕಾಗಿನ. ನಮ್ಮ ಪೈಲಟ್ ಮಾವನ್ ನೋಡಿದ್ರಲ್ಲ ನೀವು? ನಮ್ಮ ಪೈಲಟ್ ಮಾವ ಎಲ್ಲ ಕೆಲಸ ಮಾಡಿಕೊಡುತ್ತೆ. ನಮ್ಮ ಪೈಲಟ್ ಮಾವ ಹೆಂಗೆ ಅಂದರೆ, ಅಯ್ಯೋ ರೌಡಿ ರೌಡಿ ಇದ್ದಂಗೆ ಮಸ್ತಾಗೆ ನೋಡಿಲಿ. ಒಂಥರ ಏನೋ ಹೊರಟು ಅವ್ರು ಏನಿಲ್ಲ, ಅವ್ರ ಕೈಯಾಗ ಎಷ್ಟು ಜನ ರೌಡಿಯರಿದ್ದಾರೆ. ಅದಕ್ಕೆ ನಾನು ಹೇಳಿ ಅವಾಗ ಶಿವಾನಿ ಹೇಳಿದ್ಲು, ಖರ್ಚಿಗೆ ದುಡ್ಡಿಲ್ಲ ಅಂದರೆ ಏನು ಮಾಡಬೇಕು ಅಂತ. ಅದಕ್ಕೆ ನಾವು ಅದನ್ನು ಮಾಡ್ತಾಯಿದ್ದೀವಿ. ನಮ್ಮನ್ನು ಅವ್ರಿಗೆ ನೋಡಿದ್ರೆ ಆಗಲ್ಲ ನನಗೆ, ಅದಕ್ಕೆ ಹಂಗೆ ಮಾಡ್ತಾಯಿದ್ದೀವಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.